ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಈ ಸಲ ವರಮಹಾಲಕ್ಷ್ಮಿ ಹಬ್ಬದ ಕುರಿತಾಗಿ ಕೆಲವೊಂದು ಗೊಂದಲಗಳಿವೆ. ಯಾಕಂದ್ರೆ ಕೆಲವೊಂದು ಕ್ಯಾಲೆಂಡರ್ಗಳಲ್ಲಿ ಆಗಸ್ಟ್ 1ನೇ ತಾರೀಕು ಹಬ್ಬ ಇದೆ ಅಂತ ಕೊಟ್ಟಿದ್ದಾರೆ, ಇನ್ನೂ ಕೆಲವೊಂದು ಕ್ಯಾಲೆಂಡರ್ಗಳಲ್ಲಿ ಆಗಸ್ಟ್ 8ನೇ ತಾರೀಕು ಹಬ್ಬ ಇದೆ ಅಂತ ಕೊಟ್ಟಿದ್ದಾರೆ ವರಮಹಾಲಕ್ಷ್ಮಿ ವ್ರತನ. ಹಾಗಾದ್ರೆ ಯಾವ ದಿನ ನಾವು ಆಚರಣೆ ಮಾಡಬೇಕು ಅಂತ ತುಂಬಾ ಜನ ಕನ್ಫ್ಯೂಸ್ ಆಗಿದ್ದೀರಾ. ಮೊದಲನೇದಾಗಿ ವರಮಹಾಲಕ್ಷ್ಮಿ ಹಬ್ಬವನ್ನ ಪ್ರತಿ ವರ್ಷವೂ ಕೂಡ ಶ್ರಾವಣ ಮಾಸದ ಎರಡನೇ ಶುಕ್ರವಾರದ ದಿನ ನಾವು ಪೂಜೆಯನ್ನ ಮಾಡ್ತಾ ಇದ್ವಿ, ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ವಿ. ಇನ್ನು ವರಮಹಾಲಕ್ಷ್ಮಿ ವ್ರತವನ್ನ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಮಾತ್ರ ಅಲ್ಲದೆ ಹುಣ್ಣಿಮೆಗೆ ಹತ್ರ ಇರುವಂತಹ ಯಾವ ಶುಕ್ರವಾರ ಇರುತ್ತೋ ಅಂತಹ ಶುಕ್ರವಾರ ಪೂಜೆ ಮಾಡಬೇಕು ಅಂತನೂ ಕೂಡ ವ್ರತದ ಪುಸ್ತಕದಲ್ಲಿ ಉಲ್ಲೇಖ ಇದೆ. ಆದರೆ ಸಾಕಷ್ಟು ಜನ ಹುಣ್ಣಿಮೆಗೆ ಹತ್ರ ಇರುವಂತಹ ಶುಕ್ರವಾರವನ್ನ ಪರಿಗಣನೆ ಮಾಡ್ತಾ ಇಲ್ಲ. ಬರೀ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಪೂಜೆ ಮಾಡಬೇಕು ಅನ್ನೋದನ್ನ ಮಾತ್ರ ತಲೆಯಲ್ಲಿಟ್ಕೊಂಡು ಮಾತಾಡ್ತಾ ಇದ್ದಾರೆ. ಇನ್ನು ಈ ಒಂದು ಗೊಂದಲ ಬರೋದಕ್ಕೂ ಕೂಡ ಒಂದು ಕಾರಣ ಇದೆ. ಅದೇನಂದ್ರೆ, ನಿಮಗೆ ಅಮಾವಾಸ್ಯೆ ತಿಥಿ ಜುಲೈ 25ನೇ ತಾರೀಕು ಇರೋದ್ರಿಂದ ಅವತ್ತಿನ ದಿವಸ ನಾವು ಮೊದಲನೇ ಶುಕ್ರವಾರ ಅಂತ ಕನ್ಸಿಡರ್ ಮಾಡೋದಕ್ಕಾಗೋದಿಲ್ಲ. ಅದು ಶ್ರಾವಣ ಮಾಸದ ಮೊದಲನೇ ಶುಕ್ರವಾರ ಅಲ್ಲ. ಹಾಗಾಗಿ ಆಗಸ್ಟ್ 8ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಮಾಡೋದಕ್ಕೆ ತುಂಬಾನೇ ಸೂಕ್ತವಾಗಿರುವಂತಹ ದಿನ. ಇನ್ನು ಅಷ್ಟೇ ಅಲ್ಲದೆ ಶ್ರಾವಣ ಮಾಸದಲ್ಲಿ ಬರುವಂತಹ ಹುಣ್ಣಿಮೆ ಕೂಡ ಈ ಶುಕ್ರವಾರಕ್ಕೆ, ಅಂದ್ರೆ ಆಗಸ್ಟ್ 8ನೇ ತಾರೀಕಿರುವಂತಹ ಶುಕ್ರವಾರಕ್ಕೆ ತುಂಬಾನೇ ಹತ್ರದಲ್ಲಿದೆ. ಇವಾಗ ಶ್ರಾವಣ ಮಾಸದ ಹುಣ್ಣಿಮೆ ಯಾವತ್ತು ಹಾಗೆ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ ಅನ್ನೋದನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಿಮಗೆ ಕ್ಲಾರಿಟಿ ಸರಿಯಾಗಿ ಸಿಗ್ಲಿ ಅನ್ನೋ ಕಾರಣಕ್ಕೋಸ್ಕರ ಶ್ರಾವಣ ಮಾಸದ ಹುಣ್ಣಿಮೆ ಈ ವರ್ಷ ಆಗಸ್ಟ್ 9ನೇ ತಾರೀಕು ಶನಿವಾರದ ದಿವಸ ಬಂದಿದೆ. ಹುಣ್ಣಿಮೆ ತಿಥಿ ಆರಂಭವಾಗುವಂಥದ್ದು ಆಗಸ್ಟ್ 8ನೇ ತಾರೀಕು ಮಧ್ಯಾಹ್ನ 2:12 ಆರಂಭವಾಗಿ ಆಗಸ್ಟ್ 9ನೇ ತಾರೀಕು ಶನಿವಾರ ದಿವಸ ಮಧ್ಯಾಹ್ನ 1:24 ಅಂತ್ಯವಾಗತ್ತೆ. ಇಲ್ಲಿ ಹುಣ್ಣಿಮೆ ತಿಥಿಯನ್ನ ನಾವು ಸೂರ್ಯ ಉದಯ ಆಗುವಂತಹ ತಿಥಿ ಯಾವ ದಿನ ಬಂದಿರುತ್ತೋ ಅವತ್ತಿನ ದಿವಸ ಆಚರಣೆ ಮಾಡಬೇಕಾಗತ್ತೆ. ಹಾಗಾಗಿ ಆಗಸ್ಟ್ 9ನೇ ತಾರೀಕು ಹುಣ್ಣಿಮೆ ಇರೋದು ಅಂದ್ರೆ ಶನಿವಾರದ ದಿವಸ. ಹಾಗಾಗಿ ಹುಣ್ಣಿಮೆನೆ ಹತ್ರ ಇರುವಂತಹ ಶುಕ್ರವಾರ ಅಂದ್ರೆ ಅದು ಆಗಸ್ಟ್ 8ನೇ ತಾರೀಕು. ಅವತ್ತಿನ ದಿವಸನೇ ವರಮಹಾಲಕ್ಷ್ಮಿ ವ್ರತವನ್ನ ಆಚರಣೆ ಮಾಡಬೇಕು ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬವನ್ನ ಆಗಸ್ಟ್ 8ನೇ ತಾರೀಕು ಶುಕ್ರವಾರ ದಿವಸ ಆಚರಣೆ ಮಾಡೋದ್ರಿಂದ ತುಂಬಾನೇ ಒಳ್ಳೆ ಫಲಗಳು ಲಭಿಸ್ತಾ ಇದೆ. ಹಾಗೆ ಒಳ್ಳೆ ಯೋಗದೊಂದಿಗೆ ಈ ಹಬ್ಬ ಬರ್ತಾ ಇರೋದ್ರಿಂದ ಆಗಸ್ಟ್ 8ನೇ ತಾರೀಕು ಹಬ್ಬ ಮಾಡೋದು ತುಂಬಾನೇ ಸೂಕ್ತ ಅಂತ ಹೇಳ್ತಾರೆ. ಹಾಗೂ ಕೆಲವೊಬ್ರು ಆಗಸ್ಟ್ 1ನೇ ತಾರೀಕು ಶುಕ್ರವಾರ ದಿವಸನೇ ನಾವು ವರಮಹಾಲಕ್ಷ್ಮಿ ಹಬ್ಬವನ್ನ ಮಾಡ್ತೀವಿ ಅನ್ನೋರು ಖಂಡಿತವಾಗ್ಲೂ ಮಾಡ್ಬೋದು. ಯಾಕಂದ್ರೆ ಶ್ರಾವಣ ಮಾಸ ಪ್ರತಿ ಶುಕ್ರವಾರವೂ ಕೂಡ ನೀವು ವರಮಹಾಲಕ್ಷ್ಮಿ ಹಬ್ಬವನ್ನ ಮಾಡಬಹುದು ಅಂತಾನೆ ಹೇಳ್ತಾರೆ.
ವರಮಹಾಲಕ್ಷ್ಮಿ ಹಬ್ಬ ಮುಗಿದ ನಂತರ ಬರುವಂಥ ಶುಕ್ರವಾರನೂ ಕೂಡ ನೀವು ವರಮಹಾಲಕ್ಷ್ಮಿ ಹಬ್ಬವನ್ನ ಮಾಡಬಹುದು. ಆದರೆ ವ್ರತದ ಪುಸ್ತಕದಲ್ಲಿ ತಿಳಿಸಿರುವ ಹಾಗೆ ವರಮಹಾಲಕ್ಷ್ಮಿ ವ್ರತವನ್ನ ಶ್ರಾವಣ ಮಾಸದ ಎರಡನೇ ಶುಕ್ರವಾರ, ಅದರಲ್ಲೂ ಹುಣ್ಣಿಮೆಗೆ ಹತ್ರ ಇರುವಂಥ ಶುಕ್ರವಾರ ಪೂಜೆ ಮಾಡಿದ್ರೆ ತುಂಬಾನೇ ಶ್ರೇಷ್ಠ ಅಂತ ಹೇಳಿಲಾರೆ ಅದರಲ್ಲಿ. ಹಾಗಾಗಿ ಈ ಒಂದು ದಿನಾಂಕವನ್ನ ನಾನು ಸೂಚಿಸ್ತಾ ಇದ್ದೀನಿ, ಆಗಸ್ಟ್ 8ನೇ ತಾರೀಕು ಹಬ್ಬ ಮಾಡೋದಕ್ಕೆ ಸೂಕ್ತ ದಿನ ಅಂತ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋಯಿಂದ ನಿಮಗೆ ಸ್ವಲ್ಪ ಕ್ಲಾರಿಟಿ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ. ಈ ವಿಡಿಯೋಯಿಂದ ನಿಮಗೆ ಉಪಯೋಗ ಆಗಿದೆ ಅಂತ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರಿತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಲೋಕಸಮಸ್ತ ಸುಖಿನೋ ಭವಂತು.